ನಮಸ್ತೆ ವೀಕ್ಷಕರೇ, ರಾಯರ ಹೆಂಡತಿ ಸರಸ್ವತಮ್ಮನವರು ತೀರಿಕೊಂಡ ಮನಸೂರೆಗೊಳಿಸುವ ಕತೆ ಇದಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಬ್ರಹ್ಮತೀರ್ಥರು ಆಗುವ ಮೊದಲು ಅವರ ಗೃಹಾಶ್ರಮದ ಹೆಸರು ವೆಂಕಟನಾಥರು. ಅವರ ಪತ್ನಿ ಸರಸ್ವತಿ ಅಮ್ಮ ಬಹಳ ಸಾತ್ವಿಕ, ಶಾಂತ, ಧಾರ್ಮಿಕ ಮನಸ್ಸಿನ ಮಹಿಳೆ. ಮನೆಯ ದುಸ್ಥಿತಿಯಲ್ಲೂ ಪತಿ ಮಕ್ಕಳಿಗಾಗಿ ನಗು ಬೀರುತ್ತಿದ್ದಳು. ಆ ದಿನ ಬೆಳಗ್ಗಿನಿಂದಲೇ ಊರಿನಲ್ಲಿ ಒಂದು ವಿಚಿತ್ರ ಗಾಳಿ, ಮೋಡ ಮುಸುಕು, ಹಳ್ಳದ ನೀರು ಸ್ವಲ್ಪ ಜೋರಾಗಿ ಹರಿಯುತ್ತಿದ್ದರೂ ಕೂಡ ಊರಿನ ಜನ ತಮ್ಮ ತಮ್ಮ ಕೆಲಸಕ್ಕೆ ಹೋದರು. ಸರಸ್ವತಮ್ಮನ ಮನೆಯಲ್ಲಿ ಆ ದಿನ ಏನೋ ಅಶಾಂತಿ, ಕುಟುಂಬದ ಸಂಕಷ್ಟದ ಸಮಯ. ವೆಂಕಟನಾಥರು ಆಗಾಗ ಪಂಡಿತರಾದರೂ ಹಣದ ಕೊರತೆ, ಅನ್ನದ ಕೊರತೆ, ಮಕ್ಕಳನ್ನು ಸಾಕುವುದು ಇವೆಲ್ಲದರ ಮಧ್ಯೆಯೂ ಸರಸ್ವತಮ್ಮನಿಗೆ ಪತಿಯನ್ನು ನೋಡುವಾಗ ಯಾವಾಗಲೂ ಒಂದು ದೈವಿಕ ಕಾಂತಿಯಂತೆ ಕಾಣಿಸುತ್ತಿದ್ದ. ಪತಿ ಯಾವಾಗಲೂ ಶಾಸ್ತ್ರ, ಪೂಜೆ, ಅಧ್ಯಯನದ ಕೆಲಸದಲ್ಲಿ ತೊಡಗಿದ್ದರು. ಆದರೆ ಸರಸ್ವತಮ್ಮ ತುಂಬಾ ಚಿಂತೆ ಮಾಡುತ್ತಿದ್ದದ್ದು ಒಂದಕ್ಕೆ, ನಾವು ಸಾಕೋಕೆ ಏನು, ಮಕ್ಕಳ ಭವಿಷ್ಯ ಏನು? ಒಂದು ದಿನ ಅವರ ತಂಗಿ ಮನೆಗೆ ಬಂದು ಹೇಳಿದಳು, ಅಕ್ಕ, ಮದುವೆ ಹೊತ್ತೊಳಗೆ ನಿನ್ನ ಬಾಳಿಗೆ ಕಷ್ಟ ಕಷ್ಟ, ದೇವರೇ ಬೇಲಿ. ಆ ಮಾತು ಸರಸ್ವತಮ್ಮನ ಮನಸ್ಸಿಗೆ ತಾಕಿತು. ಆದರೆ ಅವಳು ಹೊರಗೆ ಏನೂ ತೋರಿಸಲಿಲ್ಲ. ಇನ್ನು ಆ ದುರ್ದೈವದ ದಿನ ಮಧ್ಯಾಹ್ನದ ವೇಳೆಗೆ ಗಗನದಲ್ಲಿ ಕತ್ತಲೆಗಟ್ಟಿತು. ವೆಂಕಟನಾಥರು ಮಠದ ಕಡೆಗೆ ಹೋಗಿದ್ದರು. ಸರಸ್ವತಮ್ಮ ಊಟ ಮಾಡಿ ಬಟ್ಟೆ ಒಗೆಸಲು ಹತ್ತಿರದ ಹಳ್ಳದ ಕಡೆಗೆ ಹೋದಳು. ಹಳ್ಳದ ನೀರು ದಿನಕ್ಕಿಂತ ಸ್ವಲ್ಪ ವೇಗವಾಗಿ ಹರಿದರೂ ಅವಳಿಗೆ ಅದರಲ್ಲಿ ಅನೇಕ ದಿನಗಳ ಪರಿಚಯ. ಆದರೆ ಆ ದಿನ ಜಾರಿ ಬಿದ್ದ ಒಂದು ಕಲ್ಲಿನ ಮೇಲೆ ಕಾಲು ಜಿಗಿದು ತಪ್ಪಿಬಿಟ್ಟಿತು. ಆಗ ಅಯ್ಯೋ ಶ್ರೀಹರಿ, ಅಷ್ಟೇ ಒಂದು ಕ್ಷಣ. ಥಟ್ಟನೆ ಹರಿವು ಅವಳ ಕಾಲನ್ನು ಎಳೆದಿತು. ಸುತ್ತಲಿನ ಜನ ಓಡಿಕೊಂಡರು. ಕರಾವಳಿಯ ಮಣ್ಣು ಜಾರುವಂತಿತ್ತು. ಸರಸ್ವತಮ್ಮ ಗಟ್ಟಿಯಾಗಿ ಕರೆದಳು, ವೆಂಕಟನಾಥರೇ, ನನ್ನ ಮಕ್ಕಳನ್ನು ನೋಡಿಕೊಳ್ಳಿ ಎಂದು. ಅವಳ ಕೈಯಿಂದ ಹಿಡಿದಿದ್ದ ಅಳೆಯುವ ಲೋಟ ಮಾತ್ರ ಮೇಲಿಗೆ ತೇಲಿ ಬಂತು. ಅವಳ ಜೀವ ಸಡಿಲವಾಯಿತು. ಕೆಲವೇ ಕ್ಷಣದಲ್ಲಿ ನೀರು ಅವಳನ್ನು ತುಂಬಾ ದೂರಕ್ಕೆ ಕರೆದೊಯ್ಯಿತು. ಇನ್ನು ಈ ಸುದ್ದಿ ಕೇಳಿದ ವೆಂಕಟನಾಥರು ಸಂಜೆ ವೇಳೆಗೆ ಊರು ಕಂಪಿಸಿದಂತೆ ವೆಂಕಟನಾಥರಿಗೆ ಸುದ್ದಿ ತಲುಪಿತು. ಆಗ ಅವರು ಓಡಿ ಓಡಿ ಹಳ್ಳದ ಕಡೆಗೆ ಹೋದರು. ಜನರು ಬಂದು ಹೇಳಿದರು, ಅಣ್ಣ, ನಿಮ್ಮ ಧರ್ಮಪತ್ನಿ ನೀರಿನಲ್ಲಿ. ಆಗ ವೆಂಕಟನಾಥರು ಎರಡು ಹೆಜ್ಜೆ ಹಿಂದೆ ಸರಿದರು. ಹೃದಯ ನಡುಗಿತು. ತಲೆಯನ್ನು ಕಾಲಿಗೆ ಬಾಗಿಕೊಂಡು, ಅವಳು ನನ್ನ ಮೇಲೆ ಇರುವ ಹೊಣೆಗಳನ್ನು ದೇವರ ಕೈಗೆ ಒಪ್ಪಿಸಿಬಿಟ್ಟಳೆ ಎಂದು ಕಣ್ಣೀರಿಟ್ಟರು. ಅವಳ ದೇಹ ಸಿಕ್ಕಿದಾಗ ವೆಂಕಟನಾಥರು ಅವಳ ಮಸ್ತಕ ಸ್ಪರ್ಶಿಸಿ ಹೃದಯ ಮೃದುವಾಗಿ ಹೇಳಿದರು, ನಿನ್ನ ತಪಸ್ಸೇ ನನಗೆ ಶಕ್ತಿ. ನಿನ್ನ ಕಾರಣಕ್ಕೆ ನಾನು ಮುಂದೇನು ಮಾಡಬೇಕು ಎಂಬುದು ನನಗೆ ಸ್ಪಷ್ಟವಾಗ್ತಿದೆ. ಶ್ರೀಹರಿ ನನಗೆ ದಾರಿ ತೋರಿಸಿದ್ದಾರೆ. ಅವಳ ಮರಣವೇ ರಾಯರ ಸನ್ಯಾಸಕ್ಕೆ ದಾರಿಯಾಯಿತು. ಸರಸ್ವತಮ್ಮ ಮನೆಯ ಕಟ್ಟುಬಾಧ್ಯತೆ, ಲೋಕಬಾಧ್ಯತೆ, ಕುಟುಂಬದ ಕರ್ತವ್ಯ ಇವೆಲ್ಲವನ್ನೂ ತನ್ನೊಂದಿಗೆ ಕರೆದುಕೊಂಡು ಹೋಗಿದಂತಾಯಿತು. ಇನ್ನು ವೆಂಕಟನಾಥರಿಗೆ ಆ ಕ್ಷಣ ಜೀವನದ ನಿಜ ಸ್ವರೂಪ ಏನೆಂದು ಸ್ಪಷ್ಟವಾಯಿತು. ಇಪ್ಪುದು ನನ್ನ ದೇಹ, ನನ್ನ ಬಾಳು ಹರಿಯುವ ನೀರಿನಂತೆ ತಾತ್ಕಾಲಿಕ. ದೇವರ ಸೇವೆಗೆ, ದೇ ಭಕ್ತರ ರಕ್ಷಣೆಗೆ ನಾ ಬದುಕಬೇಕು. ಈ ಮನಸ್ಸಿನಲ್ಲಿಯೇ ಅವರು ಶ್ರೀಮಠದ ಕಡೆಗೆ ತಿರುಗಿದರು. ತನಯರಾದ ಲಕ್ಷ್ಮೀ ನರಸಿಂಹನು ಪೋಷಕರಿಗೆ ಒಪ್ಪಿಸಿ ಸ್ವಲ್ಪ ಸಮಯದ ಬಳಿಕವೇ ಸನ್ಯಾಸವನ್ನು ಸ್ವೀಕರಿಸಲು ನಿರ್ಧರಿಸಿದರು. ಹೊರಗೆ ನೋಡುವುದಕ್ಕೆ ಇದು ದುಃಖದ ಘಟನೆ. ಆದರೆ ಆ ದಿವ್ಯ ದೃಷ್ಟಿಯಿಂದ ನೋಡುವಾಗ ಸರಸ್ವತಮ್ಮನ ತೀರ್ ಸರಸ್ವತಮ್ಮ ತೀರಿಕೊಂಡು ವೆಂಕಟನಾಥರನ್ನು ರಾಘವೇಂದ್ರ ತೀರ್ಥರನ್ನಾಗಿ ಮಾಡಿದ ದೈವ ಸಂಕಲ್ಪದ ಒಂದು ಭಾಗವಾಗಿತ್ತು. ಇನ್ನು ಕೊನೆಯ ಸಂದೇಶ ಏನೆಂದರೆ, ಭಕ್ತರು ಹೇಳಿಕೊಳ್ಳುವ ಮಾತು, ಸರಸ್ವತಮ್ಮ ಆತ್ಮವೇ ಮಠದ ಕಡೆ ಹೋಗಿ ಪತಿಗೆ ಒಂದು ನಿನಾದ ನುಡಿದಂತೆ ಕೇಳಿಸುತ್ತಂತೆ. ನೀನು ಲೋಕಕ್ಕಾಗಿ ಹುಟ್ಟಿದವನು ವೆಂಕಟನಾಥ, ನಿನ್ನ ಧರ್ಮಕ್ಕಾಗಿ, ಭಕ್ತರಿಗಾಗಿ, ನಿನ್ನ ದೈವ ಧರ್ಮಕ್ಕಾಗಿ ನೀನು ನಡೆ. ಅದರ ನಂತರವೇ ಅವರು ಸನ್ಯಾಸ ಸ್ವೀಕರಿಸಿ ಭಕ್ತರ ಶರಣಾಗತಿಯನ್ನು ಸ್ವೀಕರಿಸುವ ಸದ್ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಆದರು ಅಂದಿನಿಂದ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.